ರಾಜ್ಯ ಬಿಜೆಪಿ ಘಟಕದಲ್ಲಿ ಸಣ್ಣದೊಂದು ಬಿರುಗಾಳಿ ಎದ್ದಿದೆ. ಯಾಕೆ? ಹೈಕಮಾಂಡ್ ಮಟ್ಟದಲ್ಲಿ ಮಹತ್ವದ ಬದಲಾವಣೆಯ ಒಂದು ಸುದ್ದಿ ದೆಹಲಿಯ ಪಡಸಾಲೆಯಲ್ಲಿ ಪ್ರತಿಧ್ವನಿಸ್ತಿದೆ ಮತ್ತು ಕೇಳಿ ಬರ್ತಿದೆ. ರಾಜ್ಯ ಬಿಜೆಪಿ ಘಟಕದಲ್ಲಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಮುಂದುವರಿತಾರೆ. ಅದೊಂದು ದಾಖಲೆ ಆಗುತ್ತೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಒಬ್ಬರೇ ಎರಡು ಸಲ ರಾಜ್ಯಾಧ್ಯಕ್ಷರಾಗಿದ್ದು ಆಗಬಹುದಾದಂತಹ ಅವಕಾಶ ಇರುವಂಥದ್ದು ವಿಜಯೇಂದ್ರ ಅವರಿಗೆ. ಅದನ್ನು ಬಿಟ್ಟರೆ ರಾಜ್ಯ ವಿಧಾನಸಭೆಯ ವಿಪಕ್ಷ ನಾಯಕನ ಸ್ಥಾನವನ್ನ ಬದಲಿಸುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. R. Ashok ಅವರನ್ನ ಆ ಸ್ಥಾನದಿಂದ ಇಳಿಸಿ ಅಥವಾ ಮತ್ತೊಂದು ಸ್ಥಾನವನ್ನು ಕೊಡೋ ಮೂಲಕ ರಾಜ್ಯ ಘಟಕದಲ್ಲೂ ಕೇಂದ್ರ ಬಿಜೆಪಿ ಘಟಕ, ರಾಷ್ಟ್ರೀಯ ಘಟಕದಲ್ಲೂ ಬೇರೆ ಸ್ಥಾನಮಾನ ಕೊಡೋ ಮೂಲಕ ರಾಜ್ಯ ವಿಧಾನಸಭೆಯ ವಿಪಕ್ಷ ನಾಯಕನ ಸ್ಥಾನಕ್ಕೆ ಮತ್ತೊಬ್ಬರ ಹೆಸರನ್ನು ತರುವಂತಹ ಮತ್ತು ಮತ್ತೊಬ್ಬರನ್ನು ಕೂರಿಸುವಂತಹ ಬಹುದೊಡ್ಡ ಬದಲಾವಣೆ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಹೈಕಮಾಂಡ್ ಈ ರೀತಿ ಯೋಚನೆ ಮಾಡಿರಬಹುದು. ಲಿಂಗಾಯತ ಕೋಟಾದಡಿಯಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ. ಮೈತ್ರಿ ಪಕ್ಷವಾಗಿರೋದ್ರಿಂದ JDS ರಾಜ್ಯಾಧ್ಯಕ್ಷರಾಗಿ ಒಕ್ಕಲಿಗ ಸಮಾಜದ ಕುಮಾರಸ್ವಾಮಿ ಅವರು ಇರ್ತಾರೆ. ದಲಿತ ಕೋಟಾದಡಿಯಲ್ಲಿ ವಿಧಾನ ಪರಿಷತ್ನ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಚೆಲುವಾದಿ ನಾರಾಯಣಸ್ವಾಮಿ ಅವರನ್ನು ಕೂರಿಸಲಾಗಿದೆ. ಹಿಂದುಳಿದವರಿಗೆ ಒಂದು ಸ್ಥಾನವನ್ನು ಕೊಡಬೇಕಿದೆ. ಅಶೋಕ್ ಅವರು ವಿಧಾನಸಭೆಯ ಒಳಗಡೆ ಸಾಕಷ್ಟು ಕಲಾಪಗಳ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಅನುಪಸ್ಥಿತಿಯಲ್ಲಷ್ಟೇ ಗಂಭೀರವಾಗಿ ಜೋರಾಗಿ ಟೀಕೆ ಮಾಡೋದು, ಪ್ರಶ್ನಿಸೋದು ಮಾಡಿದ್ರು. ಅದನ್ನು ಬಿಟ್ಟರೆ ಬಹುಪಾಲು ಕಡೆ ಸಿದ್ದರಾಮಣ್ಣ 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 ಅನ್ನುವಂತಹ ಬೆಣ್ಣೆ ಸವರುವ ಮಾತುಗಳನ್ನು ಆಡಿದ್ದರು. ಆ ಸಾಕ್ಷಿ ಎಲ್ರಿಗೂ ಕೂಡ ಸಿಗತ್ತೆ. ಈ ಒಂದು ನಡೆ ಬಿಜೆಪಿ ಘಟಕದಲ್ಲಿನ ಸಾಕಷ್ಟು ಶಾಸಕರಿಗೆ, ನಾಯಕರಿಗೆ, RSS ಮುಖಂಡರಿಗೆ ಎಲ್ಲ ಒಂದು ಕಡೆ ವಿಪಕ್ಷ ನಾಯಕನ ಸ್ಥಾನಕ್ಕೆ ಮತ್ತೊಬ್ಬರನ್ನ ಕೂರಿಸಿದ್ರೆ ಚೆನ್ನಾಗಿರ್ತಿತ್ತು, ಒಂದು ಬೆಂಕಿ ಚೆಂಡು ಬೇಕಿತ್ತು ಅನ್ನುವಂತಹ ಒಂದು ವಿಷಯ ಚರ್ಚೆ ಆಗಿತ್ತು. ಆ ಚರ್ಚೆಯ ಆಧಾರದಲ್ಲೇ ಹೈಕಮಾಂಡ್ ಮಟ್ಟದಲ್ಲಿ ಕರಾವಳಿ ಭಾಗದ ಹಿಂದುಳಿದ ಸಮಾಜದ ಒಂದು ಬೆಂಕಿ ಚೆಂಡನ್ನ ಸಿದ್ದರಾಮಯ್ಯ ಅವರ ಎದುರಿಗೆ ನಿಲ್ಲಿಸುವಂತಹ ಶತ ಪ್ರಯತ್ನಗಳು ನಡೀತಿವೆ. ಒಂದು ಕಡೆ ಜಾತಿವಾರು, ಪ್ರಾದೇಶಿಕವಾರು ಎಲ್ಲ ರೀತಿಯ ನ್ಯಾಯವನ್ನು ಕೊಡುವ ಮೂಲಕ ಹಿಂದುಳಿದವರಿಗೆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂತಹ ಒಂದು ಗಂಭೀರವಾದ ಬದಲಾವಣೆಯ ಚರ್ಚೆ ನಡೀತಿದೆ. ವಿಶೇಷ ಅಂದರೆ 2-3 ದಿನಗಳ ಹಿಂದೆ ದೆಹಲಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಹಾತ್ಮ ಗಾಂಧಿಯವರ ಭೇಟಿಯ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಡೀತು. ಆ ಸಂದರ್ಭದಲ್ಲಿ ಕೇರಳ ಭಾಗದ ಅತ್ಯಂತ ಪ್ರಭಾವಿ ನಾಯಕ, ಬಿಜೆಪಿಯ RSS ಪ್ರಮುಖರೊಬ್ಬರು ಪ್ರಧಾನಿ ಮೋದಿಯವರಿಗೆ ಆಫ್ the record ಒಂದು ಪ್ರಶ್ನೆಯನ್ನೇ ಎತ್ತುತ್ತಾರೆ. ರಾಜ್ಯ ಬಿಜೆಪಿ ಘಟಕದಲ್ಲಿ ಅಂದರೆ ಕರ್ನಾಟಕದಲ್ಲಿ ಯಾಕೆ ಹಿಂದುಳಿದವರಿಗೆ ಅಂದರೆ ವಿಧಾನಸೌಧದ ಒಳಗಡೆ ಒಂದು ಮಹತ್ವದ ಸ್ಥಾನಮಾನವನ್ನು ಕೊಡಬಾರದು, ಕೊಡಬಹುದಿತ್ತಲ್ವಾ ಅನ್ನುವಂತಹ ಚರ್ಚೆ ಎದ್ದಾಗ ಅಲ್ಲೂ ಕೂಡ ಅವರು ಅಶೋಕ್ ಅವರನ್ನು ಸೂಕ್ಷ್ಮವಾಗಿ ಗಮನಿಸಿ ಮಾಧ್ಯಮಗಳಲ್ಲಿನ ವರದಿಗಳನ್ನು ಆಧಾರವಾಗಿಟ್ಟುಕೊಂಡು ಬದಲಾವಣೆ ಮಾಡಬಹುದಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಎತ್ತಿದ್ರಂತೆ. ಆಗಲೇ ಪ್ರಧಾನಿ ಮೋದಿಯವರು ವೇದಿಕೆ ಮೇಲೆ ಮಾತಾಡುವಂತಹ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಶಿಕ್ಷಿತರಾಗಿ ಸಂಘಟಿತರಾಗಿ ಒಂದಾಗಿ ಅನ್ನುವಂತಹ ಮಾತನ್ನು ಹೇಳಿದ್ರು, ಶೂದ್ರ ಶಿವನನ್ನು ಸ್ಥಾಪಿಸಿದ್ರು. ಅಂತಹ ಮಹಾನ್ ಆಧ್ಯಾತ್ಮಿಕ ಚೈತನ್ಯದಿಂದಾಗಿ, ಚೇತನದಿಂದಾಗಿ ಇವತ್ತು ದೇಶದಲ್ಲಿ ಹಲವು ಕಡೆ ಸಾಕ್ಷರತೆ ದೊಡ್ಡದಾಗಿ ಬೆಳೀತಿದೆ, ಹಿಂದುಳಿದ ಸಮಾಜಗಳು ರಾಜಕೀಯವಾಗಿ ಬಲಿಷ್ಠಗೊಳ್ಳುತ್ತಿವೆ, ಅಂಥವರಿಗೆ ಒಂದು ಅವಕಾಶ ಕೊಡಬಹುದು ಅನ್ನುವಂತಹ ಮಾತನ್ನು ಸೂಕ್ಷ್ಮವಾಗಿ ಹೇಳಿದ್ರು. ಎಲ್ಲ ಸೇರಿಸಿ ಈ ಎಲ್ಲ ವಿಚಾರಗಳು ಒಂದೇ ಕಡೆ ಬಂದು ನಿಲ್ತಿವೆ. ಅದು ಹಿಂದುಳಿದವರಿಗೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಮಹತ್ವದ ಸ್ಥಾನಮಾನ, ಅದರಲ್ಲೂ ವಿಧಾನಸೌಧದ ಒಳಗಡೆ. RAshoka ಅವರನ್ನ ವಿಪಕ್ಷ ನಾಯಕನ ಸ್ಥಾನದಿಂದ ಇಳಿಸಿದ್ರೆ ಆ ಜಾಗಕ್ಕೆ ಏಕಾಗ್ರೀವವಾಗಿ ಒಂದೇ ಮಾತಿನಿಂದ ಹೇಳ್ತಿರುವಂತಹ ಒಂದು ಹೆಸರು ಅದು ವಾಸುದೇವ ಸುನೀಲ್ ಕುಮಾರ್. 3 ಸಲ ಹ್ಯಾಟ್ರಿಕ್ 2013, 18, 23 ಕಾರ್ಕಳ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಜನಪ್ರಿಯ ನಾಯಕರನ್ಸ್ಕೊಂಡಿದ್ದಾರೆ. 2012ರಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಾಗ ಇದೇ ಸುನೀಲ್ ಕುಮಾರ್ ಅವರನ್ನ ಅಖಾಡಕ್ಕೆ ಬಿಜೆಪಿ ಇಳಿಸಿತ್ತು. ಅವತ್ತು 45,784 ಕಡಿಮೆ ಮತಗಳ ಅಂತರದಿಂದ ವೀರೋಚಿತ ಸೋಲನ್ನು ಅನುಭವಿಸಿದ್ರು. ಅನಂತರದಲ್ಲಿ ಸಚಿವರಾದರು. ಸಚಿವರಾಗಿ ಸಮರ್ಥ ಆಡಳಿತ ಕೊಟ್ಟರು. ಆಡಳಿತಾತ್ಮಕವಾಗಿ ಸುನೀಲ್ ಕುಮಾರ್ ಸಮರ್ಥರಿದ್ದಾರೆ. ನಿಮ್ಗೆ ಗೊತ್ತಿರಲಿ, 2023 ಸರ್ಕಾರ, ಹೊಸ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಮೇಲೆ ರಾಜ್ಯದ 224 ಶಾಸಕರ ಪೈಕಿ ಅವರದ್ದೇ 135 ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು, ನನಗಿಷ್ಟು ಹಣ ಬೇಕು ಅಭಿವೃದ್ಧಿಗೆ ಅಂತ ಯಾರು ನೇರವಾಗಿ ಕೇಳಲಿಲ್ಲ. ಆದರೆ ಒಬ್ಬ ಸುನೀಲ್ ಕುಮಾರ್ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ 70 ಕೋಟಿ ರೂಪಾಯಿ ಕೊಡಲೇಬೇಕು ಸಿದ್ದರಾಮಯ್ಯ ಅವರೇ ಅಂತ ಗಟ್ಟಿಯಾಗಿ ಕೇಳಿದ್ರು. ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಈ ವಿಚಾರ ಚರ್ಚೆ ಆಯಿತು. ಇದನ್ನು ಬಿಟ್ಟರೆ ವಿಪಕ್ಷ ನಾಯಕರಾಗಿ, ವಿಧಾನಸಭೆಯ ವಿಪಕ್ಷ ನಾಯಕರಾಗಿ ಅಶೋಕ್ ಅವರು ಇದು ಕಮಿಷನ್ ಸರ್ಕಾರ ಅಂತ ಹೇಳೋಕೆ ತಿಂಗಳುಗಟ್ಟಲೆ ಮುಂಚೆನೆ ಬಹಿರಂಗವಾಗಿ, ಬೇಕಾದ್ರೆ ಗೂಗಲ್ ಮಾಡಿದ್ರೆ ಎಲ್ರಿಗೂ ಸಿಗುತ್ತೆ, ಫಸ್ಟ್ ಟೈಮ್ ಸಿದ್ದರಾಮಯ್ಯ ಅವರ ಸರ್ಕಾರ 60% ಸರ್ಕಾರ ಅಂತ ಗಟ್ಟಿಯಾಗಿ ಹೇಳಿದ್ದು ಇದೇ ಸುನೀಲ್ ಕುಮಾರ್ ಅವರು. ಅವತ್ತು ಬಹುಪಾಲು ಜನ ಅನ್ಕೊಂಡ್ರು ಅಶೋಕ್ ಅವ್ರ ಜಾಗದಲ್ಲಿ ಇದೇ ಸುನೀಲ್ ಕುಮಾರ್ ಇದ್ದಿದ್ರೆ ಒಬ್ಬ OBC ನಾಯಕನಿಗೆ ಮತ್ತೊಬ್ಬ OBC ನಾಯಕ, ಯುವ ನಾಯಕ ಟಕ್ಕರ್ ಕೊಡ್ತಿದ್ರು ಅಂತ. ಸಾಕಷ್ಟು ವಿಚಾರಗಳು ನೋಡಿ, ಪ್ರಾದೇಶಿಕವಾಗಿ ಸೈದ್ಧಾಂತಿಕವಾಗಿಯೂ ಕೂಡ ಸುನೀಲ್ ಕುಮಾರ್ ಅವರು ವಿಧಾನಸಭೆಯ ವಿಪಕ್ಷ ನಾಯಕರಾಗಿ ಆಯ್ಕೆಯಾದರೆ ಆ ಸಮುದಾಯಕ್ಕೆ, ಹಿಂದುಳಿದವರಿಗೆ ಮಹತ್ವದ ಒಂದು ಭರವಸೆ ಕೊಟ್ಟಂತಾಗತ್ತೆ. ಜೊತೆಲಿ RSSನ ಯಾರೇ ಪ್ರಮುಖ ನಾಯಕರಿರಬಹುದು, BL Santosh ಅವರೇ ಇರಬಹುದು, ಅವರೂ ಕೂಡ ಸುನೀಲ್ ಕುಮಾರ್ ಅವರ ಆಯ್ಕೆಯನ್ನು ಒಪ್ಪುತ್ತಾರೆ, 200% ಒಪ್ತಾರೆ. ಜೊತೆಲಿ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಬಹುಮುಖ್ಯವಾಗಿ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಭಾಗದಲ್ಲಿ ಇದೇ ಈಡಿಗ ಬಿಲ್ಲವ ಸಮಾಜದ ಬಹುದೊಡ್ಡ ಮತದ ವರ್ಗ ಇದೆ. ಅವರನ್ನೂ ಕೂಡ ಒಟ್ಟುಗೂಡಿಸುವಂತಹ ಮತ್ತು ಆಕರ್ಷಿಸುವಂತಹ ಸಮರ್ಥ ನಾಯಕತ್ವ. ಯಾಕಂದರೆ BJP ಕೇವಲ ಮೇಲ್ವರ್ಗದ ಅಥವಾ ಲಿಂಗಾಯತ ಒಕ್ಕಲಿಗರ ಪಕ್ಷ ಅಲ್ಲ. ಹಿಂದುಳಿದವರಿಗೆ ಸಾಕಷ್ಟು ಜನಕ್ಕೆ ಬೇರೆ ಬೇರೆ ಪಕ್ಷಗಳು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದವೋ ಇಲ್ವೋ ಕೆಲವು ಸಮಾಜಗಳಿಗೆ, ಆದರೆ BJP ಕರೆದು ಕರೆದು ಎಂದೂ ಕೇಳದಿರೋ ಸಿದ್ದಿ ಸಮುದಾಯಕ್ಕೆ ಕರೆದು ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ಕೊಡ್ತು. ಹೀಗೆ ಹಿಂದುಳಿದವರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ, ಶೋಷಿತರ ಪರವಾಗಿ BJP ಇದೆ ಅನ್ನೋದನ್ನು ತೋರಿಸೋದಕ್ಕೆ ಮತ್ತೆ ಲಿಂಗಾಯತ, ಒಕ್ಕಲಿಗ, ಹಿಂದುಳಿದ ದಲಿತ ಸೂತ್ರವನ್ನು ಹಿಡಿಯುವಂತಹ ಸಾಧ್ಯತೆ ಇರುವಂತಹ ಸಂದರ್ಭದಲ್ಲಿ 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸಿದ್ದರಾಮಯ್ಯ ಅವರನ್ನ ಸಮರ್ಥವಾಗಿ ಎದುರಿಸಬಹುದಾದಂತಹ ಹಿಂದುಳಿದ ಸಮಾಜದ ಬೆಂಕಿ ಚೆಂಡು ಒಂದು ಸಿಗತ್ತೆ ಅನ್ನೋದಾದರೆ ಅದು ಸುನೀಲ್ ಕುಮಾರ್ ಅವರು. ಸುನೀಲ್ ಕುಮಾರ್ ಅವರನ್ನ ವಿಧಾನಸಭೆಯ ವಿಪಕ್ಷ ನಾಯಕನ ಸ್ಥಾನದಲ್ಲಿ ತಂದು ಕೂರಿಸಿದ್ರೆ ಏನಾಗಬಹುದು? 28ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಹುದೊಡ್ಡ ಬದಲಾವಣೆ ಆಗುತ್ತಾ? ಕಮೆಂಟ್ ಮಾಡಿ.